Hi hello welcome to Yashu and Kushi channel. ಭಾಗ ಒಂದರಿಂದ ಭಾಗ ನಾಲ್ಕರ ತನಕ ಯಾರು ನೋಡಿಲ್ವೋ ಈಗಲೇ ನೋಡಿ. ಮುದುಡಿದ ಸುಂದರ ಮನಸ್ಸುಗಳು ಭಾಗ ನಾಲ್ಕು. ರೂಮಿಗೆ ಬಂದ ಅನಿತಾಳನ್ನು ತಬ್ಬಿ ಕುಣಿದಾಡಿದ ಪಾವನಿಯ ಗೆಲುವನ್ನು ಅನಿತಾಳಿಗೆ ನಂಬಲೇ ಆಗಲಿಲ್ಲ. ಸಂಪೂರ್ಣ ಚೇತರಿಸಿಕೊಂಡಿದ್ದ ಪಾವನಿ ನಗು ನಗುತ್ತಾ, ಏನು ಕಾಫಿ ಮಾಡಿಕೊಡ್ಲಾ ಎಂದು ಸಂತೋಷದಿಂದ ಕೇಳಿದಳು. ಪಾವನಿ ತನ್ನನ್ನು ಹಚ್ಚಿಕೊಂಡಿರುವುದು ಇಷ್ಟು ಆಳವಾಗಿದೆ ಎಂಬುದು ಅನಿತಾಳಿಗೆ ಸಂತೋಷ ಕೊಟ್ಟಿತಾದರೂ ಕೊನೆಯವರೆಗೆ ಈ ಬಂಧವನ್ನು ಕಾಪಾಡುವ ಶಕ್ತಿ ನನ್ನಲ್ಲಿದೆಯೇ ಎಂಬ ಪ್ರಶ್ನೆಗೆ ತನ್ನಲ್ಲೇ ಉತ್ತರಿಸಲಾಗದೆ ಮೂಕಳಾಗಿ ನಿಂತುಬಿಟ್ಟಳು. ಪಾವನಿ ಸಡಗರದಿಂದ ಕಾಫಿ ಮಾಡಿ ಅನಿತಾಳಿಗೆ ಕೊಟ್ಟು, ಹೋದ ವಿಷಯ ಏನಾಯಿತು, ಎಲ್ಲ ಓಕೆನಾ ಎಂದು ರಾಗವಾಗಿ ಕೇಳಿದ ಪಾವನಿಗೆ ನಗುತ್ತಾ, ಅದು ಓಕೆ ಆಗ್ತಿದ್ರೆ ನಾನು ಬಿಡ್ತೀನಾ ಎನ್ನುತ್ತಲೇ ಇಬ್ಬರೂ ಅವರಿಗರಿಯದ ಸಂತೋಷ ನಗುವಿನ ಅಲೆಗಳು ರೂಮನ್ನು ತುಂಬಿತು. ಪಾವನಿ ಮಾಡಿಕೊಟ್ಟ ಕಾಫಿ ಕುಡಿದು ಮುಗಿಸಿ ಸುಮ್ಮನೆ ಹಾಗೆ ಹಾಸಿಗೆಗೆ ಒರಗಿದಳು. ಪಾವನಿಯ ಮೊಬೈಲ್ ಮೆಸೇಜ್ ಬಂದಂತೆ ಸದ್ದು ಮಾಡಿತು. ಪಾವನಿ ಮೊಬೈಲ್ ತೆಗೆದು ಮೆಸೇಜ್ ನೋಡಿದಳು. ಅನಿತಾಳಿಗೆ ಏನು ಮಾಡಬೇಕೋ ತೋಚಲಿಲ್ಲ. ಮೆಸೇಜ್ ಕೆಟ್ಟವಾರ್ತೆ. ಪಾವನಿಯ ಚಿಕ್ಕಪ್ಪ ಹಳ್ಳಿಯಲ್ಲಿ ನಿಧನರಾಗಿದ್ದಾರೆ, ಈ ಕೂಡಲೇ ಹೊರಟು ಬಾ ಎಂಬ ಸುದ್ದಿ ಇತ್ತು. ಪಾವನಿ ಸಹ ಮೆಸೇಜ್ ನೋಡಿ ಕಂಗಾಲಾದಳು. ಇಬ್ಬರಿಗೂ ಒಂದು ಕ್ಷಣ ಬಹಳ ದೂರ ಆದಂತೆ ಅನಿಸಿ ದುಃಖವನ್ನು ನುಂಗಿದರು. ಇನ್ನು ತಡ ಮಾಡದೆ ಹೊರಡು ಎಂದು ಗಡಬಡಿಸಿದ ಅನಿತಾಳನ್ನು ತಬ್ಬಿ ಗೊಳೋ ಎಂದು ಅಳಲು ಶುರು ಮಾಡಿದ ಪಾವನಿಯನ್ನು ಸಂತೈಸುವ ಹೊತ್ತಿಗೆ ಸಾಕು ಸಾಕಾಯಿತು ಅನಿತಾಳಿಗೆ. ಆದರೂ ಪಾವನಿಯ ಅಳು ನಿಲ್ಲಲಿಲ್ಲ. ಅವಳ ಪಾಡಿಗೆ ಅವಳನ್ನು ಅಳಲು ಬಿಟ್ಟು ಮೂಲೆ ಸೇರಿದ ಅನಿತಾಳಿಗೆ ಪಾವನಿ ಅಳುತ್ತಿರುವುದು ಅವಳ ಚಿಕ್ಕಪ್ಪನ ನಿಧನಕ್ಕಲ್ಲ, ಅನಿತಾಳನ್ನು ಬಿಟ್ಟು ಹೋಗಬೇಕಲ್ಲ ಎಂಬುದರ ಅರಿವು ಅನಿತಾಳಿಗೆ ತಿಳಿಯಲಿಲ್ಲ. ಸಂಜೆ ವೇಳೆ ಸ್ವಲ್ಪ ಸಮಾಧಾನಿಸಿಕೊಂಡ ಪಾವನಿ ಅನಿತಾಳನ್ನು ತಬ್ಬಿ, ಅಂತೂ ನಾವಿಬ್ಬರು ದೂರ ಆಗುವ ಕಾಲ ಬಂದಾಯಿತು ಎನ್ನುತ್ತಾ ಬಿಕ್ಕಿದಳು. ಅನಿತಾ ಅವಳನ್ನು ಸಂತೈಸುತ್ತಾ, ಏ ಹುಚ್ಚಿ, ನೀನು ಚಿಕ್ಕಪ್ಪನ ನಿಧನಕ್ಕೋಸ್ಕರ ಅಳುತ್ತಿದ್ದೀಯಾ ಅಂದ್ಕೊಂಡೆ. ಛೇ ಛೇ, ಇದೇನು ನೀನು ಮತ್ತೆ ವಾಪಸ್ ಬರ್ತೀಯಾ ತಾನೇ, ಆಗ ಇಬ್ಬರು ಒಟ್ಟಿಗೇನೆ ಇರೋದು. ಒಂದು ಕೆಲಸ ಮಾಡು, ಹೋಗಿದ ತಕ್ಷಣ ನನಗೆ ಫೋನ್ ಮಾಡು, ನಾನು ಮಾಲಿನಿ ಮನೆಗೆ ಶಿಫ್ಟ್ ಆಗಿರುತ್ತೇನೆ. ನಿಮ್ಮ ಚಿಕ್ಕಪ್ಪನ ಅಡ್ರೆಸ್ ಈ ಡೈರಿಲಿ ಬರಿ ಎಂದು ಒಂದೇ ಸಮನೆ ಮಾತನಾಡಿ ಪರಿಸ್ಥಿತಿಯನ್ನು ಸ್ಥಿಮಿತಕ್ಕೆ ತಂದಳು. ಪಾವನಿಯ ಕಿಟ್ ಬ್ಯಾಗ್ ರೆಡಿ ಮಾಡಿ ಅವಳನ್ನು ಹೊರಡಿಸಿ ಇಬ್ಬರು ರೂಮ್ ಲಾಕ್ ಮಾಡಿ ಹಾಸ್ಟೆಲಿನ ಆಫೀಸಿಗೆ ಹೋಗಿ ಫಾರಂ ಭರ್ತಿ ಮಾಡಿ ಅನಿತಾ ವಾರ್ಡನ್ಗೆ ವಿಷಯ ತಿಳಿಸಿ ಪಾವನಿಯನ್ನು ಬಸ್ ಹತ್ತಿಸಿ ಬರುವುದಾಗಿ ಹೇಳಿ ಹೊರಟರು. K S R T C bus ಸ್ಟ್ಯಾಂಡಿಗೆ ಬಂದ ಅನಿತಾ ಟಿಕೆಟ್ ಪಡೆದು ಪಾವನಿಯನ್ನು ಬಸ್ ಹತ್ತಿದ ಅವಳ ಕೈಗೆ ಟಿಕೆಟ್ ಕೊಟ್ಟು, ನಿಮ್ಮ ಊರಿಗೆ ಹೋಗುವುದರೊಳಗೆ ಬೆಳಗಿನ ಜಾವ ಆಗಿರುತ್ತೆ, ಹುಷಾರು ಎಂದು ಎಚ್ಚರಿಕೆಯ ಮಾತು ಹೇಳಿ ಬಸ್ ಹೊರಡುವ ಸೂಚನೆ ಕಂಡು ಕೆಳಗಿಳಿದಳು.
ಭಾರವಾದ ಹೃದಯದಿಂದ ಇಬ್ಬರೂ ದುಃಖದಲ್ಲಿ ಕಣ್ಣೀರು ಹಾಕುತ್ತಾ ಬಂದರು. ಪಾವನಿಗೆ ಆದಷ್ಟು ದುಃಖ ಅಪಾರ. ಕಾರಣ ಪಾವನಿ ಮಗುವಿನಂತೆ ಅನಿತಾಳನ್ನು ಹಚ್ಚಿಕೊಂಡಿದ್ದಳು. ಹಾಸ್ಟೆಲಿಗೆ ಬಂದ ಅನಿತಾ ನೇರ ಹಾಸ್ಟೆಲ್ ಆಫೀಸಿಗೆ ಹೋಗಿ ವಾರ್ಡನ್ ಮುಂದೆ ಕುಳಿತು ಸೆಟಲ್ಮೆಂಟ್ ಮಾಡಿರುವ ಬಿಲ್ಸ್ ಕ್ಲಿಯರ್ ಮಾಡಿದ್ದೀರಾ ಮೇಡಂ ಎಂದ ಅವಳ ಮಾತಿಗೆ ಮರು ಮಾತಾಡದೆ ಎಲ್ಲ ಬಿಲ್ಸ್ ಡಿಡಕ್ಟ್ ಮಾಡಿ ನೋ ಡ್ಯೂ ಲೆಟರ್ ಕೊಟ್ಟು ಬೇಕಾದ ಫಾರಂ ಭರ್ತಿ ಮಾಡಿ ಫಾರ್ಮಾಲಿಟೀಸ್ ಮುಗಿಸಿ ಮಿಕ್ಕ ಹಣವನ್ನು ಪಡೆದು ಮಾರನೇ ದಿನ ಬೆಳಗ್ಗೆ ಕೀ ಕೊಡುವುದಾಗಿ ಹೇಳಿ ರೂಮಿಗೆ ಕುಣಿಯುತ್ತಾ ಬಂದಳು. ಮಾರನೇ ದಿನ ಸಂಜೆ ತನ್ನ ಲಗೇಜ್ ಪ್ಯಾಕ್ ಮಾಡಿಕೊಂಡು ರೂಮಿನ ಕೀ ವಾರ್ಡನ್ಗೆ ಕೊಟ್ಟು ಮಾಲಿನಿ ಮನೆ ಅಡ್ರೆಸ್ ತನ್ನ ಫಾರ್ವರ್ಡಿಂಗ್ ಅಡ್ರೆಸ್ ಎಂದು ಬರೆದುಕೊಟ್ಟು ಹೊರಬಂದಳು. ಅನಿತಾ ಕೂಗಾಡಿ ಗಲಾಟೆ ಮಾಡಿ ಗುಲ್ಲೆಬ್ಬಿಸುತ್ತಾಳೆ ಎಂದು ಅಂದುಕೊಂಡಿದ್ದ ವಾರ್ಡನ್ ಆಕೆ ಶಾಂತಳಾಗಿ ಹೋಗುತ್ತಿರುವುದು ನೋಡಿ ಆಶ್ಚರ್ಯಳಾಗಿ ಮೂಕಳಾಗಿ ನಿಂತುಬಿಟ್ಟಳು. ಆಟೋ ಹಿಡಿದು ಲಗೇಜ್ ಸಮೇತ ಮಾಲಿನಿ ಮನೆಗೆ ಬಂದ ಅನಿತಾಳಿಗೆ ಮಾಲಿನಿಯಿಂದ ಹಾರ್ದಿಕ ಸ್ವಾಗತ ಕಾದಿತ್ತು. ಹಳ್ಳಿಗೆ ಬಹಳ ದಿನಗಳ ನಂತರ ಹೋಗುತ್ತಿರುವ ಪಾವನಿಗೆ ಒಳಗೊಳಗೆ ಸಂತೋಷವಿದ್ದರೂ ದುಃಖದ ವಿಚಾರವಾಗಿ ಊರಿಗೆ ಹೋಗುತ್ತಿರುವುದು, ಅಲ್ಲಿನ ಪರಿಸ್ಥಿತಿ ಹೇಗೆ ಇರುತ್ತೋ ಏನೋ ಎಂಬ ಯೋಚನೆಯ ಗುಂಗಿನಲ್ಲಿ ನಿರ್ಲಿಪ್ತಳಾಗಿ ಕುಳಿತಿದ್ದ ಪಾವನಿಗೆ ಹಳ್ಳಿ ಬಂದದ್ದೇ ತಿಳಿಯಲಿಲ್ಲ. ಬಸ್ ಸ್ಟ್ಯಾಂಡಿಗೆ ಯಾರೂ ಬಂದಂತೆ ಇರಲಿಲ್ಲ. ಓಡಾಡಿ ನಲಿದಾಡಿ ತನ್ನ ಹಳ್ಳಿಯಲ್ಲಿ ಕಿಟ್ ಬ್ಯಾಗ್ ಎತ್ತಿಕೊಂಡು ಸಂತೋಷದಿಂದ ಕುಣಿಯುವ ರೀತಿಯಲ್ಲಿ ಹೆಜ್ಜೆ ಹಾಕುತ್ತಾ ಚಿಕ್ಕಪ್ಪನ ಗದ್ದೆ ದಾಟುತ್ತಾ ಬರುವಾಗ ಅದೇ ಗದ್ದೆಯಲ್ಲಿ ಕೆಲಸ ಮಾಡುವ ಬೋರಣ್ಣ, ಪಾವನಿ ಅಕ್ಕ, ನಿಂತುಕೊಳ್ಳಿ ಅಕ್ಕ, ನೀವು ಇಷ್ಟು ದಿನ ಕಾಣದೆ ಎಲ್ಲಿಗೆ ಹೋಗಿಬಿಟ್ಟಿದ್ದೀರಾ ಅಕ್ಕ ಎನ್ನುತ್ತಾ ಕೈಯಲ್ಲಿದ್ದ ಕಿಟ್ ಬ್ಯಾಗ್ ತೆಗೆದುಕೊಂಡು ವಿಶ್ವಾಸ ತೋರಿಸಿದ ಬೋರಣ್ಣನಿಗೆ, ನಾನು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಆದರೆ ಚಿಕ್ಕಪ್ಪ ಹೋಗಿರೋ ಸುದ್ದಿ ನಿಜಾನಾ ಎಂದು ಆತಂಕದಿಂದ ಕೇಳಿದ ಪಾವನಿಗೆ ಹೌದೆನ್ನುವಂತೆ ತಲೆ ಅಲ್ಲಾಡಿಸಿ, ಅದು ಹಠಾತ್ತನೆ ಆಯಿತು ಬಿಡಿ, ರೋಗ ಏನೂ ಬರಲಿಲ್ಲ ಎನ್ನುತ್ತಾ ಮನೆಯವರೆಗೂ ಬಿಟ್ಟು ಹೋದ ಬೋರಣ್ಣನ ಮುಗ್ಧ ಸ್ವಭಾವ ಮೆಚ್ಚುತ್ತಾ ಅವನಿಗೆ ಮನಸ್ಸಿನಲ್ಲಿ ವಂದನೆಗಳನ್ನು ತಿಳಿಸುತ್ತಾ ಮನೆಯ ಬಾಗಿಲಲ್ಲೇ ಒಂದು ಕ್ಷಣ ನಿಂತಳು. ಮನೆಯಲ್ಲಿ ಗಾಢವಾದ ಮೌನ. ಅಂಗಳಕ್ಕೆ ಬಂದ ಅವಳ ಚಿಕ್ಕಮ್ಮ ಪಾವನಿಯನ್ನು ನೋಡುತ್ತಲೇ ಓ ಎಂದು ಅಳಲಾರಂಭಿಸಿದರು. ಬಿಕ್ಕಿ ಬಿಕ್ಕಿ ಅಳುತ್ತಿದ್ದ ಚಿಕ್ಕಮ್ಮನನ್ನು ಸಮಾಧಾನ ಮಾಡಲು ತಿಳಿಯದೆ ತಾನೂ ಒಂದು ಮೂಲೆಯಲ್ಲಿ ಕುಳಿತು ಅಳಲಾರಂಭಿಸಿದ ಪಾವನಿಯ ಪರಿಸ್ಥಿತಿ ನೋಡಲಾಗಲಿಲ್ಲ. ಹತ್ತು ದಿನಗಳಾದರೂ ಮನೆಯಲ್ಲಿ ಶೂನ್ಯ ಮೌನ. ಚಿಕ್ಕಮ್ಮ ತನ್ನ ಪಾಡಿಗೆ ತನ್ನ ಕೆಲಸ ಮಾಡಿಕೊಂಡು ಇದ್ದರೆ ಪಾವನಿ ತನಗೆ ಗೊತ್ತಿದ್ದ ಕೆಲಸಗಳನ್ನು ಮಾಡುತ್ತಾ ಕಾಲ ಕಳೆಯುತ್ತಿದ್ದಳು. ಇದ್ದಕ್ಕಿದ್ದಂತೆ ಮನೆಗೆ ಬಂದ ಸೋದರ ಮಾವ ರಂಗಣ್ಣ ತಿಥಿ ಕಾರ್ಯಗಳ ಮತ್ತಿತರ ದಾನಗಳ ಬಗ್ಗೆ ಚಿಕ್ಕಮ್ಮನ ಬಳಿ ಮಾತನಾಡುತ್ತಾ ಮಧ್ಯೆ ಪಾವನಿಗೆ ಕೇಳುವ ಹಾಗೆ, ನನ್ನ ಮಗ ನರೇಶ್ಗೆ ಒಳ್ಳೆ ಹುಡುಗಿಯನ್ನು ಮುಂದಿನ ವರ್ಷದೊಳಗಡೆ ನೋಡಿ ಮದುವೆ ಮಾಡೋಣ ಅಂತ ಇದ್ದೀನಿ ಎಂದರು. ಅವರ ಒಳ ಅರ್ಥ ತಿಳಿದ ಪಾವನಿ, ಆ ಹುಡುಗಿ ಹಳ್ಳಿಯವಳಾಗೋಕೆ ಸಾಧ್ಯನೇ ಇಲ್ಲ, ತುಂಬ ಓದಿದ ಶ್ರೀಮಂತರ ಹುಡುಗಿನೇ ಸಿಗೋದು, ಅದೇ ನಮ್ಮೆಲ್ಲರ ಆಸೆ ಅಲ್ವಾ ಚಿಕ್ಕಮ್ಮ ಎನ್ನುತ್ತಾ ಸಂತೋಷ ವ್ಯಕ್ತಪಡಿಸಿದಳು. ಸದ್ಯ ಆ ಪೀಡೆಯನ್ಯಾರು ಮದುವೆಯಾಗುತ್ತಾರೆ, ನಾನಂತೂ ಅದರ ಬಲೆಗೆ ಸಿಲುಕಲೇಬಾರದು ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ದೇವರನ್ನು ನೆನೆದು ದೀಪ ಹಚ್ಚಿದಳು. ಮಾರನೇ ದಿನ ನರೇಶ್ ಮತ್ತು ಅವನ ತಾಯಿ ಇದ್ದಕ್ಕಿದ್ದಂತೆ ಪಾವನಿಯ ಸೋದರತ್ತೆ ಬಂದಿಳಿದರು. ಅಂಗಳದಲ್ಲಿ ಮನೆ ಒರೆಸುತ್ತಿದ್ದ ಪಾವನಿ ನರೇಶನ್ನು ನೋಡಿದ ತಕ್ಷಣ ದೆವ್ವವನ್ನು ನೋಡಿದಂತೆ ಬೆಚ್ಚಿಬಿದ್ದು ಜಿಂಕೆಯಂತೆ ಎಗರಿ ಒಳಗೋಡಿದಳು. ಅದರ ಬಗ್ಗೆ ಲೆಕ್ಕಿಸದೆ ಜೋರಾಗಿ ನಗುತ್ತಾ ಒಳಗಡೆ ಬಂದ ನರೇಶ್ ಲಗೇಜನ್ನು ಒಳಗಡೆ ಇಟ್ಟು, ಅಯ್ಯೋ ಎಲ್ಲಿ ಅವಳು, ಇನ್ನೂ ಹಳ್ಳಿಯಲ್ಲೇ ಇಟ್ಕೊಂಡಿದ್ದೀರಾ, ಕಳಿಸಿ ಊರಿಗೆ ಹೋಗ್ಲಿ ಎನ್ನುತ್ತಾ ಪಾವನಿಯನ್ನು ಹೀಯಾಳಿಸುವಂತೆ ಮಾತನಾಡಿದ ನರೇಶ್ ಅವಳಿದ್ದಲ್ಲಿಗೆ ಹುಡುಕಿಕೊಂಡು ಬಂದ ಬಂದವನೇ ಅವಳನ್ನು ಕೆಕ್ಕರಿಸಿ ದುರುದುರು ನೋಡುತ್ತಾ, ಏ ನೀನೇನು ಬ್ಯೂಟಿಫುಲ್ ಫಿಗರ್ ಅಂದ್ಕೊಂಡಿದೀಯಾ ನಿನ್ನಿಂದೆ ನಾನು ಬರುವುದಕ್ಕೆ? ನನ್ನನ್ನು ನೋಡಿದರೆ ಶತ್ರು ನೋಡ್ದಂಗೆ ಆಡ್ತೀಯಲ್ಲ, ಸ್ವಲ್ಪ ಮನೆಯವರ ಮುಂದೆ ನನಗೆ ಮರ್ಯಾದೆ ಕೊಡೋದು ಕಲ್ತ್ಕೋ, ಅಯ್ಯೋ ಗೂಬೆ ಎಂದು ಕೇವಲವಾಗಿ ಮಾತನಾಡಿ ಹೋದ ನರೇಶನಿಗೆ ಆದಷ್ಟು ಬೇಗ ಇವನಿಗೆ ಸಾವು ಬರಬಾರದೇ, ಚಿಕ್ಕಪ್ಪ ಸಾಯೋ ಬದಲು ಇವನು ಸತ್ತಿದ್ರೆ ಚೆನ್ನಾಗಿತ್ತು ಎಂದು ಮನಸ್ಸಿನಲ್ಲಿ ನೊಂದು ಅತ್ತಳು. ಮಾರನೇ ದಿನ ಚಿಕ್ಕಪ್ಪನ ಗದ್ದೆ ಸುತ್ತಾಡಿ ಬರೋಣ ಎಂದು ಹೊರಟ ಪಾವನಿಗೆ ಕಂಡ ದೃಶ್ಯ ನಂಬಲಾಗದ್ದು. ನರೇಶ್ ಯಾರೋ ಗದ್ದೆ ಕೆಲಸ ಮಾಡುವ ಹೆಣ್ಣಾಳಿನೊಡನೆ ಹೊರಳಾಡುತ್ತಿದ್ದಾನೆ. ಗುಸುಗುಸು ಎಂಬ ಶಬ್ದ. ಹೆಚ್ಚು ಕಮ್ಮಿ ಇಬ್ಬರೂ ನಗ್ನರಾಗೇ ಇದ್ದಾರೆ. ಪಾವನಿಗೆ ಕೈಕಾಲು ನಡುಗುತ್ತಿದ್ದರೂ ಓಡಿದರೆ ಎಲ್ಲರಿಗೂ ಗೊತ್ತಾಗಿ ಇವನನ್ನು ಛೀಮಾರಿ ಹಾಕುವುದರ ಜೊತೆಗೆ ಚಿಕ್ಕಮ್ಮ ಅತ್ತೆ ಮಾವರಿಗೆ ಕೆಟ್ಟೆಸರು ಎಂದುಕೊಳ್ಳುತ್ತಾ ಘಟನೆಯನ್ನು ನೋಡಿಯೇ ನೋಡದವಳಂತೆ ತಲೆ ತಗ್ಗಿಸಿ ನಡೆದು ಬಂದಳು. ಮೈಯೆಲ್ಲ ಬೆವರುತ್ತಿದ್ದರೂ ಮುಖದಲ್ಲಿ ಆತಂಕ ತೋರಿಸಿಕೊಳ್ಳದೆ ಮನೆಗೆ ಬಂದ ಪಾವನಿ ನೇರ ಬಾವಿಕಟ್ಟೆಯ ಹತ್ತಿರ ಬಂದು ಕೂತಳು. ನರೇಶ್ ಎಂಥ ಅಸಭ್ಯ ಎಂದುಕೊಳ್ಳುತ್ತಾ ಅವನ ಮೇಲೆ ಇದ್ದ ಅಲ್ಪ ಸ್ವಲ್ಪ ಮರ್ಯಾದೆ ಸಹ ಹೊರಟು ಹೋದಂತೆ ಅನಿಸಿ, ಇನ್ನು ಇವನನ್ನು ಹೇಗೆ ಎದುರಿಸೋದು, ಆದಷ್ಟು ಬೇಗ ಬೆಂಗಳೂರಿಗೆ ಹೋಗೋದು ಒಳ್ಳೆಯದು ಎಂದುಕೊಂಡು ಚಿಕ್ಕಮ್ಮನ ಬಳಿ ಮೆಲ್ಲನೆ ಮಾತೆತ್ತಿದಳು. ಹದಿಮೂರನೇ ದಿನದ ಫಂಕ್ಷನ್ ನಾಳೆ ಮುಗಿಯುತ್ತೆ, ನಂತರ ಹೊರಡು ಎಂದು ಗ್ರೀನ್ ಸಿಗ್ನಲ್ ಸಂಕೋಚ ಪಡದೆ ಕೊಟ್ಟ ಚಿಕ್ಕಮ್ಮನಿಗೆ ಮನಸ್ಸಿನಲ್ಲಿ ಸಾವಿರ ವಂದನೆಗಳನ್ನು ಅರ್ಪಿಸುತ್ತಾ ಅಡುಗೆ ಕೋಣೆ ಒರೆಸಿ ಚಿಕ್ಕಮ್ಮನ ಜೊತೆ ಅಡುಗೆ ಸಹಾಯಕ್ಕೆ ನಿಂತಳು. ರಾತ್ರಿ ಸುಮಾರು ಎಂಟು ಮೂವತ್ತು ಹೊತ್ತಿನಲ್ಲಿ ಮನೆಗೆ ಬಂದ ನರೇಶ್ ಪಾವನಿಯನ್ನು ನೋಡಿ, ಓ ನೀನಿವತ್ತು ಗದ್ದೆಗೆ ಬಂದ್ಯಾ ಎಂದು ಅಂದ ಮಾತಿನ ಧಾಟಿ ಅವಳ ಎದೆ ಜಿಲ್ ಅನಿಸಿತು. ಆದರೂ ಅದನ್ನು ತೋರಿಸಿಕೊಳ್ಳದೆ ಧೈರ್ಯ ಮಾಡಿ, ನಿನ್ನ ವಿಷಯ ಎಷ್ಟಿದೆಯೋ ಅದು ನೋಡಿಕೊ, ನನ್ನ ಬಗ್ಗೆ ತಲೆ ಕೆಡಿಸಿಕೊಳ್ಳುವ ಅಗತ್ಯ ನಿನಗಿಲ್ಲ ಎಂದು ಒರಟಾಗಿ ಮಾತನಾಡಿದ ಪಾವನಿಯನ್ನು ನುಂಗುವಂತೆ ದುರುದುರ ನೋಡಿದ ನರೇಶ್, ಚಿಕ್ಕಮ್ಮ ಇವಳನ್ನು ಮೊದಲು ಬೆಂಗಳೂರಿಗೆ ಕಳುಹಿಸಿಬಿಡು, ಮನೆಯಲ್ಲಿ ಮಾತ್ರ ಇಡಬೇಡ, ಯಾರಿಗೆ ಗೊತ್ತು ಯಾವ ಹುತ್ತದಲ್ಲಿ ಎಂಥ ಹಾವಿರುತ್ತೋ ಎನ್ನುತ್ತಿದ್ದ ಅವನ ಮಾತುಗಳಿಗೆ ನಗು ಬಂದು ಕಿಲಕಿಲನೆ ನಕ್ಕ ಪಾವನಿಯನ್ನು ತನ್ನ ಕಡೆ ನೋಡಿದಂತೆ ಸೀರಿಯಸ್ ಆಗಿ ಮುಖ ತಿರುಗಿಸಿಕೊಂಡು ರೂಮಿಗೆ ಬಂದು ಬಾಗಿಲು ಹಾಕಿಕೊಂಡು ಮಲಗಿಬಿಟ್ಟಳು.
ಹದಿಮೂರನೇ ದಿನ ಫಂಕ್ಷನ್ ಸಾಂಪ್ರದಾಯವಾಗಿ ಮುಗಿಯಿತು. ಬೆಳಗ್ಗೆ ಎದ್ದ ಪಾವನಿಗೆ ನರೇಶ್ ಕಣ್ಣು ತಪ್ಪಿಸಿ ಬೆಂಗಳೂರಿಗೆ ಹೇಗೆ ಹೊರಡುವುದು ಎಂದು ಯೋಚನೆಯಾಗಿತ್ತು. ತನ್ನ ಬಟ್ಟೆ ಇತ್ಯಾದಿ ಕಿಟ್ ಬ್ಯಾಗ್ನಲ್ಲಿ ಪ್ಯಾಕ್ ಮಾಡಿಕೊಂಡಳು. ಬಾಯಿ ಮಾತಿನಲ್ಲಿ ತನ್ನನ್ನು ದ್ವೇಷಿಸುವ ನರೇಶ್ ಒಳಗೊಳಗಡೆ ತನ್ನ ಬಗ್ಗೆ ಇಲ್ಲದ ಆಸೆಯ ಜಾಲದಲ್ಲಿ ತೇಲಾಡುತ್ತಿದ್ದಾನೆ ಎಂಬ ಮನವರಿಕೆ ಪಾವನಿಗೆ ಮೊದಲೇ ಇತ್ತು. ಸ್ನಾನಕ್ಕೆಂದು ಬಚ್ಚಲು ಮನೆಗೆ ಬಂದ ಅವಳನ್ನು ಬಾಗಿಲಲ್ಲಿ ತಡೆದ ನರೇಶ್, ಏನ್ ನೀನು ಮಹಾರಾಣಿ, ಮೊದಲು ನಾನು ಸ್ನಾನ ಮಾಡ್ತೀನಿ, ಆಮೇಲೆ ನೀನು ಎನ್ನುತ್ತಾ ಅವಳನ್ನು ನೂಕಿ ಸ್ನಾನಕ್ಕೆ ಹೋದ ನರೇಶನಿಗೆ ಬರಬಾರದ ರೋಗವೆಲ್ಲ ಬರಲಿ ಎಂದು ಹೇಳಿಕೊಳ್ಳುತ್ತಾ ಪಾವನಿ ಚಿಕ್ಕಮ್ಮನಲ್ಲಿದ್ದಲ್ಲಿಗೆ ಬಂದಳು. ಒಂಬತ್ತರ ಹೊತ್ತಿಗೆ ರೆಡಿಯಾಗಿ ಹೊರಡುವ ತಯಾರಿಯಲ್ಲಿದ್ದ ಪಾವನಿ ರೂಮಿಗೆ ಭೂತದಂತೆ ಬಂದ ನರೇಶ್, ಏನು ಎಲ್ಲಿಗೋ ಹೊರಟಂಗೆ ಇದ್ದೆ ಎನ್ನುತ್ತಾ ಬಾಗಿಲು ಭದ್ರ ಮಾಡಿ ಹತ್ತಿರ ಬಂದ ಅವನನ್ನು ದೂಡಿ ಚಿಕ್ಕಮ್ಮ ಎಂದು ಅರಚಿದ ಪಾವನಿಯನ್ನು ನೋಡಿ ನಗುತ್ತಾ, ಚಿಕ್ಕಮ್ಮನನ್ನು ಆಚೆ ಮನೆ ಗಂಗಮ್ಮ ಕರೆದುಕೊಂಡು ಹೋದಳು. ಅಪ್ಪ ಅಮ್ಮ ಚಿಕ್ಕಪ್ಪನ ಗದ್ದೆ ನೋಡೋಕೆ ಹೋಗಿದ್ದಾರೆ, ಮನೆಯಲ್ಲಿ ಯಾರೂ ಇಲ್ಲ ಎನ್ನುತ್ತಾ ಅವಳನ್ನು ನೋಡದೆ ಜೇಬಿನಲ್ಲಿ ಇದ್ದ ಗಾಂಜಾ ಸೇವಿಸಿದ ಅವನನ್ನು ಎದುರಿಸಲಾರದೆ ಮತ್ತೆ ಚಿಕ್ಕಮ್ಮ ಎಂದ ಪಾವನಿಯನ್ನು ಹಿಡಿದೆಳೆದು ಶ್ ಎಂದು ಅರಚಿ ಕಿರ್ಚಬೇಡ, ನಾನೇನು ನಿನ್ನನ್ನು ಮಾನಭಂಗ ಮಾಡಲು ಬಂದಿಲ್ಲ, ಸುಮ್ ಸುಮ್ಮನೆ ಕಿರ್ಚಬೇಡ ಎನ್ನುತ್ತಾ ತನ್ನ ಜೇಬಿನಿಂದ ಕೆಲವು ಫೋಟೋಗಳನ್ನು ತೆಗೆದು ತೋರಿಸುತ್ತಾ, ಇಲ್ನೋಡು, ಇದರಲ್ಲಿ ಯಾವ ಹುಡುಗಿಯನ್ನು ಮದುವೆಯಾಗಲಿ ಎನ್ನುತ್ತಾ ಕೆಲವು ಫೋಟೋಗಳನ್ನು ಪಾವನಿಯ ಕೈಗೆ ಕೊಟ್ಟು ಶೂನ್ಯವನ್ನು ನೋಡುತ್ತಾ ಕುಳಿತ ನರೇಶ್ ವ್ಯವಸ್ಥೆ ನೋಡಲಾರದೆ ಬಲವಂತವಾಗಿ ಫೋಟೋಗಳ ಕಡೆಗೆ ಕಣ್ಣಾಡಿಸಿದ ಪಾವನಿಗೆ ಸುಮಾರು ಅರೆ ನಗ್ನರಾಗಿರುವ ವಿವಿಧ ಭಂಗಿಗಳಲ್ಲಿ ಇರುವ ಹಲವಾರು ಹೆಣ್ಣುಗಳ ಫೋಟೋಗಳನ್ನು ನೋಡಿ ಬೆಚ್ಚಿಬಿದ್ದು ನರೇಶನ ದುರ್ಬುದ್ಧಿಗೆ ಮನಸ್ಸಿನಲ್ಲೇ ಛೀಮಾರಿ ಹಾಕುತ್ತಾ ಉಸಿರನ್ನು ಬಿಗಿ ಹಿಡಿದು ಬಾಯಿ ಮುಚ್ಚಿಕೊಂಡು ಹೊರಬಂದ ಅವಳನ್ನು ತಡೆಯದೆ ಅಲ್ಲಿಯೇ ಕುಳಿತಿದ್ದ ನರೇಶನ ನಡವಳಿಕೆ ವಿಚಿತ್ರವೆನಿಸಿತು. ನಡೆಯಲು ಶಕ್ತಿ ಕಳೆದುಕೊಂಡಂತಿದ್ದ ಪಾವನಿ ತಳ್ಳಾಡುತ್ತಾ ಮುಂದಿನ ಬಾಗಿಲ ಬಳಿ ಬರಲು ಅದೇ ಸಮಯಕ್ಕೆ ಸರಿಯಾಗಿ ಚಿಕ್ಕಮ್ಮ ಬಾಗಿಲು ಬಡಿಯಲು ಸರಿಹೋಯಿತು. ಬದುಕಿದೆಯಾ ಬಡಜೀವವೇ ಎಂದು ತನ್ನಲ್ಲೇ ಅಂದುಕೊಳ್ಳುತ್ತಾ ಬಾಗಿಲು ತೆರೆದು ಚಿಕ್ಕಮ್ಮನ ಹಿಂದೆಯೇ ನಡೆದು ಬರುತ್ತಿದ್ದ ಪಾವನಿ ಸಣ್ಣಗೆ ನಡುಗುತ್ತಿದ್ದಳು. ಆದರೆ ಇದ್ಯಾವುದರ ಅರಿವೂ ಇಲ್ಲದೆ ಬನ್ನಿ ಟಿಫನ್ ಮಾಡೋಣ ಎನ್ನುತ್ತಾ ಲವಲವಿಕೆಯಿಂದ ಇದ್ದ ಚಿಕ್ಕಮ್ಮನಿಗೆ ಪರಿಸ್ಥಿತಿಯ ಅರಿವಾದಂತಿರಲಿಲ್ಲ. ಟಿಫನ್ ಮುಗಿಸಿದ ಪಾವನಿ ಚಿಕ್ಕಮ್ಮನಿಗೆ ಬೆಂಗಳೂರಿಗೆ ಹೊರಡುವುದನ್ನು ನರೇಶನ ಕಣ್ಣು ತಪ್ಪಿಸಿ ಹೇಗೆ ಹೇಳುವುದು ಎಂದು ಯೋಚಿಸುತ್ತಿರುವಾಗಲೇ ಬೋರಣ್ಣ ಗದ್ದೆಯ ವಿಚಾರವಾಗಿ ಏನೋ ಹೇಳಲು ಬಂದಿದ್ದು ಇದೇ ಸಮಯ ಎಂದುಕೊಂಡು, ಬೋರಣ್ಣ ನನ್ನನ್ನು ಬೆಂಗಳೂರು ಬಸ್ಸು ಹತ್ತಿಸಿ ಬಿಡು ಎನ್ನುತ್ತಾ ಸಡಗರದಿಂದ ಕಿಟ್ ಬ್ಯಾಗ್ ಹಿಡಿದು, ಚಿಕ್ಕಮ್ಮ ಹೋಗ್ತೀನಿ, ಕುಂಕುಮ ಹಣ್ಣು ತಗೊಂಡೆ ಎಂದು ಹೇಳಿ ಅವರ ಉತ್ತರಕ್ಕೂ ಕಾಯದೆ ಸರಸರನೆ ಬಾಗಿಲ ಬಳಿ ಬಂದು ಕಿಟ್ ಬ್ಯಾಗನ್ನು ಬೋರಣ್ಣ ಕೈಗೆ ಕೊಟ್ಟು, ನಡಿ ಬೋರಣ್ಣ ಹೋಗೋಣ ಎಂದಳು. ಮನೆಗೆ ನರೇಶ್ನ ತಂದೆ ತಾಯಿ ಇನ್ನೂ ಬಂದಿರಲಿಲ್ಲ. ಒಳ್ಳೆಯದಾಯಿತೆಂದುಕೊಂಡು ಬೋರಣ್ಣನ ಹಿಂದೆ ನಡೆದಳು.
ಅವರ ಹಿಂದೆಯೇ ಬಂದ ಚಿಕ್ಕಮ್ಮ ಹುಷಾರ್ ಪಾವನಿ, ಹೋದ ಮೇಲೆ ಫೋನ್ ಮಾಡು ಎಂದ ಅವರ ಧ್ವನಿ ಪಾವನಿ ನಡೆಯುತ್ತಿದ್ದಂತೆ ಕ್ಷೀಣಿಸುತ್ತಾ ಬಂತು. ಸದ್ಯ ನರೇಶನ ಸುಳಿವಿರಲಿಲ್ಲ. ದಪ್ಪಕಾಲು ಹಾಕಿ ನಡೆಯುತ್ತಿದ್ದ ಪಾವನಿಯ ಯೋಚನೆಯೆಲ್ಲ ನರೇಶ್ ಯಾವುದೇ ಕಾರಣಕ್ಕೂ ಭೇಟಿ ಆಗಬಾರದು, ಬೆಂಗಳೂರಿಗೆ ಹೋಗುವ ಬಸ್ ಸಿಗಬೇಕು ಎಂದು ದೇವರನ್ನು ನೆನೆಯುತ್ತಾ ಏನೂ ಮಾತನಾಡದೆ ಬಿರಬಿರನೆ ನಡೆಯುತ್ತಿದ್ದ ಪಾವನಿಯ ವರ್ತನೆ ಬೀರಣ್ಣನಿಗೆ ವಿಚಿತ್ರ ಅನಿಸುತ್ತಿತ್ತು. ಹಳ್ಳಿಗೆ ಬರುವಾಗ ಕುಣಿದಾಡುತ್ತಾ ಸಂತೋಷದಿಂದ ಬರುತ್ತಿದ್ದ ಇವರು ಹೋಗುವಾಗ ಹೀಗ್ಯಾಕೆ ಎಂದು ಮನಸ್ಸಿನಲ್ಲೇ ಅಂದುಕೊಳ್ಳುತ್ತಾ ಯಾಕೆ ಏನು ಎಂದು ಪ್ರಶ್ನಿಸುವ ಧೈರ್ಯ ಬರದೆ. ಪಾವನಿ ಜೊತೆ ಜೊತೆಯಾಗಿ ದಪ್ಪಕಾಲು ಹಾಕಿ ನಡೆದು ಬಂದ ಬೋರಣ್ಣ ಬಸ್ ಸ್ಟ್ಯಾಂಡ್ ಬರುತ್ತಲೇ ಓ ಪಾವನಿಯಕ್ಕಾ, ಬಸ್ ಹೊರಡೋ ಹಂಗಿದೆ, ಬೇಗ ಹತ್ರಿ, ಇದಕ್ಕೇನಾ ಅಷ್ಟು ಬೇಗ ಬೇಗನೆ ನಡ್ಕೊಂಡು ಬಂದ್ರಿ, ನಾನೇನೋ ಅನ್ಕೊಂಡೆ ಎನ್ನುತ್ತಾ ಅವಳಿಂದೆಯೇ ಬಂದು ಕಿಟಕಿಯ ಬಳಿ ಕೂತ ಪಾವನಿಗೆ ಅವಳ ಕಿಟ್ ಬ್ಯಾಗ್ ಒಪ್ಪಿಸಿ ಅಕ್ಕಾ ನಾನು ಬರಲಾ, ಬನ್ನಿ ಹಳ್ಳಿಗೆ ಇನ್ನೊಂದು ಸರಿ ಎನ್ನುತ್ತಾ ಮುಗ್ಧ ವಿಶ್ವಾಸದ ಮಾತುಗಳಿಂದ ಬೀಳ್ಕೊಟ್ಟ ಬೋರಣ್ಣ ಪಾವನಿಯ ಪಾಲಿಗೆ ಅಂದು ದೇವರಾಗಿದ್ದ. ಬೆಂಗಳೂರಿಗೆ ಬಂದಿಳಿದ ಪಾವನಿ ಹಾಸ್ಟೆಲಿಗೆ ಬಂದಳು. ಹಾಸ್ಟೆಲಿನಲ್ಲಿ ಆಫೀಸ್ಗೆ ಹೋಗಿ ರಿಪೋರ್ಟ್ ಮಾಡಿ ಅನಿತಾ ಖಾತೆ ಮಾಡಿರುವ ವಿಚಾರ ತಿಳಿದು ಹಾಗೂ ಆಕೆಯ ಫಾರ್ವರ್ಡಿಂಗ್ ಅಡ್ರೆಸ್ ಪಡೆದು ನೇರ ರೂಮಿಗೆ ಬಂದು ಮಂಚದ ಮೇಲೆ ಅಲ್ಲೇ ಇದ್ದ ಹಾಸಿಗೆ ಉರುಳಿಸಿ ದುಬಾರನೆ ಬಿದ್ದಾಗಲೇ ಮನಸ್ಸಿಗೆ ಸಂಪೂರ್ಣ ನೆಮ್ಮದಿ. ನಿರಾಳವಾದ ನಿಟ್ಟುಸಿರು ಬಿಟ್ಟು ಲೈಟ್ ಆರಿಸಿ ಕಣ್ಮುಚ್ಚಿದಳು. ಕಿಲಕಿಲ ನಗುವಿನ ಸದ್ದು, ಕಿರುಚಾಟ ಕೂಗಾಟ ಕೇಳಿ ಬೆದರಿ ಕಣ್ಣು ಬಿಟ್ಟಾಗ ಅದು ಹಳ್ಳಿಯ ಚಿಕ್ಕಮ್ಮನ ಮನೆಯಲ್ಲ, ಬೆಂಗಳೂರಿನ ಹಾಸ್ಟೆಲ್ಲೆಂದು ಮನವರಿಕೆಯಾಗಿ ಎಲ್ಲಿಲ್ಲದ ಸಂತೋಷವಾಯಿತು. ರೂಮಿನ ಬಾಗಿಲಿಗೆ ಒರಗಿ ನಿಂತುಕೊಂಡು ಆ ಸಡಗರದ ಕಲರವವನ್ನು ನೋಡುತ್ತಾ ಆನಂದಿಸುತ್ತಿದ್ದ ಪಾವನಿಗೆ ರೀ ನೀವು ಟಿಫನ್ಗೆ ಬರಲ್ವಾ ಎಂದು ಕೂಗಿದ ಸದ್ದಿಗೆ ತಿರುಗುತ್ತಾ ಯಾರೆಂದು ಪಿಲಿಪಿಲಿ ಕಣ್ಣು ಬಿಟ್ಟು ಹುಡುಕುತ್ತಿದ್ದ ಪಾವನಿಗೆ ನಾನು ರೀ ಎಂದು ಕೈಯಾಡಿಸುತ್ತಾ ಪಕ್ಕದ ರೂಮಿಗೆ ಬಂದ ಹೊಸ ಹುಡುಗಿ ಕರೆದಳು. ಬರ್ತೀನಿ ನೀವು ಹೋಗಿ ಎನ್ನುತ್ತಾ ಒಳಬಂದು ದಿನನಿತ್ಯದ ಕಾರ್ಯ ಮುಗಿಸಿ ಮುಖ ತೊಳೆದು ರೂಮಿಗೆ ಕೀ ಹಾಕಿ ಡಿನ್ನರ್ ಹಾಲ್ಗೆ ಬಂದ ಪಾವನಿ ಹೊಸಬರೊಡನೆ ಸುಲಭವಾಗಿ ಬೆರೆಯುವ ಅಭ್ಯಾಸವಿಲ್ಲದಿದ್ದರಿಂದ ತಾನಾಯ್ತು ತನ್ನ ಟಿಫನ್ನಾಯ್ತು ಎಂದು ಮುಗಿಸಿ ಹೊರಬರುತ್ತಿದ್ದಾಗ ಅನಿತಾ ಮನೆಗೆ ಹೋಗಲ್ವಾ ಎಂಬ ಧ್ವನಿ ಕೇಳಿ ಉತ್ತರ ಕೊಡಲು ಇಷ್ಟವಿಲ್ಲದಿದ್ರೂ ನೀವು ಯಾರು ಎನ್ನುತ್ತಲೇ ಹಿಂದೆ ತಿರುಗಿದಳು. ನೋಡಿದ್ರೆ ಓರ್ವ ದಡೂತಿ ಹೆಂಗಸು. ರೇಗಿಸುವ ಹಾಗೆ ನೋಡುತ್ತಾ ಅವರ ಅಡ್ರೆಸ್ ಕೊಡಿ ಕರ್ಕೊಂಡು ಹೋಗಿ ಬಿಡ್ತೀನಿ ಎಂದ ಅಬ್ಬಿಗೆ ಉತ್ತರಿಸದೆ ಗೋಜಿಗೆ ಹೋಗದೆ ಸಿಡುಕು ಮುಖ ಮಾಡಿ ನೇರ ರೂಮಿಗೆ ಬಂದಳು. ಅನಿತಾಳನ್ನು ನೆನೆಯುತ್ತಾ ಅಳು ಒತ್ತರಿಸಿ ಬಂತು. ಬಿಕ್ಕಿ ಬಿಕ್ಕಿ ಅತ್ತಳು. ಅವಳಿಲ್ಲದೆ ಯಾರ್ಯಾರನ್ನು ಮಾತನಾಡಿಸುವ ಹಾಗಾಗುತ್ತಿದೆಯಲ್ಲ ಎಂದು ಹೆದರಿದಳು. ಮಾರನೇ ದಿನ ಮೊಬೈಲ್ನಿಂದ ಅನಿತಾಳ ಮೊಬೈಲ್ಗೆ ಡಯಲ್ ಮಾಡಿದಳು. ಸ್ವಿಚ್ ಆಫ್ ಮೆಸೇಜ್ ಬರುತ್ತಿತ್ತು. ಅನಿತಾಳ ಆಫೀಸ್ಗೆ ಡಯಲ್ ಮಾಡಿದಳು. ಆಕೆ ಕೆಲಸ ಬಿಟ್ಟಿರುವ ಸುದ್ದಿ ಭರಸಿಡಿಲಿನಂತೆ ತಿಳಿಯಿತು. ಮುಂದೇನು ಎಂಬುದೇ ದೊಡ್ಡ ಪ್ರಶ್ನೆಯಾಗಿತ್ತು ಪಾವನಿಗೆ.
ಸರಳಾ, ಸರೂ ಏನೇ ಆವಾಗಿನಿಂದ ಕರೆಯುತ್ತಿದ್ದೀನಿ ಕೇಳಿಸ್ತಾ ಇಲ್ವಾ? ಕಿವಿಗೇನಾದರೂ ಹತ್ತಿ ಇಟ್ಕೊಂಡಿದೀಯಾ? ಗದರಿಸುವ ಸ್ವರದಲ್ಲಿ ತಂಗಿ ವನಜ ಕೂಗುತ್ತಿದ್ದಳು. ಸೆಕೆಂಡ್ ಪಿಯುಸಿ ಓದುತ್ತಿದ್ದ ವನಜ ತಂದೆ ವೆಂಕಟರಾಮಣ್ಣನ ಮುದ್ದಿನ ಮಗಳು. ಮನೆಯಲ್ಲಿ ಆಕೆಯದೇ ದರ್ಬಾರು. ಯಾಕಮ್ಮ ಅಪ್ಪು ಪಾತ್ರೆ ತೊಳಿತಾ ಇದ್ದಾಳೆ, ಹಾಗೆ ಕಿರುಚಬೇಡ ಎನ್ನುತ್ತಾ ಕೂಗಿದರು ಕಾಂತಮ್ಮ. ಸರಳಾಗೆ ಕೆಲಸ ಹೋದಾಗಿನಿಂದ ಯಾವುದರಲ್ಲೂ ಆಸಕ್ತಿ ಇಲ್ಲ. ಕನ್ನಡಿಯಲ್ಲಿ ಮುಖ ನೋಡಿಕೊಂಡರೆ ಮೊದಲಿಗಿಂತಲೂ ಸೊರಗಿ ಹೋಗುತ್ತಿರುವುದು ಎದ್ದು ಕಾಣಿಸುತ್ತಿತ್ತು. ಹಾಗೆ ನೋಡಿದಾಗಲೆಲ್ಲ ತನ್ನ ಸುಂದರ ಕಳೆದುಕೊಳ್ಳುತ್ತಿರುವುದು ನೆನೆದು ಭಯವಾಗುತ್ತಿತ್ತು ಸರಳಾಗೆ. ಹೇಗಿದ್ದರೂ ಮನೆಯಲ್ಲೇ ಇದ್ದೀನಿ, ಚೆನ್ನಾಗಿ ಉಂಡು ತಿಂದು ಮೊದಲಿನಂತಾಗಬೇಕು ಎಂದು ಅಂದುಕೊಂಡಳು. ಅಷ್ಟರಲ್ಲಿ ಅವಳಿದ್ದಲ್ಲಿಗೆ ಬಂದ ವೆಂಕಟರಾಮಣ್ಣ, ನೋಡಮ್ಮ ಇದು ಇವತ್ತಿನ ಪೇಪರು, ಯಾವುದಾದ್ರೂ ಕೆಲಸ ಇದ್ರೆ ಅಪ್ಲೈ ಮಾಡೋ ಎಂದರು. ಆಗ ತಾನೇ ಮನೆಯಲ್ಲಿ ಇದ್ದು ಚೆನ್ನಾಗಿ ಆಗಬೇಕು ಎಂದು ಇದ್ದ ಸರಳಾಗೆ ತಂದೆಯವರ ಮಾತು ಹಿಂಸೆ ತರಿಸಿತ್ತು. ಇಲ್ಲ ಎಂದು ಹೇಳಿ ತಂದೆಯನ್ನು ನಿರಾಶೆ ಮಾಡಲು ಇಷ್ಟಪಡದೆ ಸರಿ ಎಂದು ಹೇಳಿ ಪೇಪರ್ ತೆಗೆದುಕೊಂಡಳು. ಮನೆಯಲ್ಲಿ ಏನೇ ಕೆಲಸಗಳಿದ್ದರೂ ಅದನ್ನು ಮಾಡಲು ಮಾತ್ರ ಸರಳಾ ಬೇಕು, ಹೊಗಳಿಕೆಗೆ ಮಾತ್ರ ವನಜ. ಕೊನೆಯ ಮಗಳ ಮೇಲೆ ಅಧಿಕವಾದ ಪ್ರೀತಿ ಇದ್ದಿದ್ದರಿಂದ ಸರಳಾ ಅನ್ನು ಯಾವಾಗಲೂ ಖಂಡಿಸುತ್ತಿದ್ದರು ವೆಂಕಟರಾಮಣ್ಣ. ಚಿಕ್ಕಂದಿನಿಂದ ಸರಳಾ ಅನ್ನು ಖಂಡಿಸುವ ಬುದ್ಧಿ ಇದ್ದ ವೆಂಕಟರಾಮಣ್ಣನಿಗೆ ಸರಳಾ ಅನ್ನು ಮನಸ್ಸಿನಲ್ಲಿ ಹೊಗಳುತ್ತಿದ್ದುದು ಗೊತ್ತಿರದ ವಿಷಯ ಏನಲ್ಲ. ಆದರೂ ಅದು ಪ್ರಯೋಜನವಿಲ್ಲ. ಯಾಕೆಂದರೆ ಅವರು ಖಂಡಿಸುವ ರೀತಿ ನೀತಿ ಮನಸ್ಸಿಗೆ ಬಹಳ ನೋವುಂಟು ಮಾಡುತ್ತಿತ್ತು. ಇದರಿಂದ ತಾಯಿ ಕಾಂತಮ್ಮನನ್ನೇ ಬಹಳ ಹಚ್ಚಿಕೊಂಡಿದ್ದಳು ಸರಳಾ. ಏನ್ರೀ ನಮ್ಮ ಸರಳಾ ವಯಸ್ಸು ಎಷ್ಟಾಯಿತು ಗೊತ್ತಾ? ರಾತ್ರಿ ಊಟ ಬಡಿಸುತ್ತಾ ಮೆಲ್ಲನೆ ಹೇಳಿದಳು ಕಾಂತಮ್ಮ. ವೆಂಕಟರಾಮಣ್ಣನಿಗೆ ನನಗೇನು ಗೊತ್ತು, ಹೆತ್ತಿದ್ದು ನೀನು ತಾನೇ ಎನ್ನುತ್ತಾ ಮಾತನ್ನು ತೇಲಿಸಿದರು ವೆಂಕಟರಾಮಣ್ಣ. ಆದರೆ ಅಷ್ಟಕ್ಕೆ ಬಿಡದೆ ಕಾಂತಮ್ಮ, ಅವಳಿಗೆ ಇಪ್ಪತ್ನಾಲ್ಕು ವರ್ಷ ತುಂಬಿದೆ, ಈಗಲೇ ಸರಿಯಾದ ಸಮಯ, ಕರೆಕ್ಟಾದ ವಯಸ್ಸು. ಆದಷ್ಟು ಬೇಗ ಮದುವೆ ಮಾಡುವ ಯೋಚನೆಯೇ ಇಲ್ವಾ ಎಂದ ಕಾಂತಮ್ಮನಿಗೆ ಸರಿ ನೋಡೋಣ ಎನ್ನುತ್ತಾ ಊಟ ಮುಗಿಸಿದರು. ಅಷ್ಟರಲ್ಲಿ ಮಗ ಗಿರೀಶ್ ಬಂದು, ಅಮ್ಮ ನನಗೆ ಊಟ ಕಲಿಸ್ಕೊಡಮ್ಮ ಎಂದು ರಾಗ ಹಾಡಿದ. ವಯಸ್ಸು ಇಪ್ಪತ್ತೊಂದು ಆದರೂ ಚೆಲ್ಲಾಟದ ಹುಡುಗನ ಹಾಗೆ ಯಾವಾಗಲೂ ಅಮ್ಮನ ಸೆರಗಿನಲ್ಲಿ ಆಟವಾಡುತ್ತಿದ್ದ ಗಿರೀಶ್ ರೂಮಿನಿಂದಲೇ ಅರಚಿದಳು ವನಜ. ಯಾಕೆ ನೀನೇ ಕಲಿಸಿಕೊಂಡು ತಿನ್ನಕ್ಕಾಗಲ್ವಾ ಎಂದ ಅವಳಿಗೆ ನಿನಗೇನು ಹೊಟ್ಟೆಕಿಚ್ಚು, ಬೇಕಾದರೆ ನೀನು ಹಾಗೆ ಅಮ್ಮನ್ನ ಕೇಳು ಎಂದು ಒಂದೇ ಉಸಿರಿಗೆ ಒದರಿದ ಗಿರೀಶ್. ಸರಿ ಇಬ್ಬರೂ ಜಗಳ ಆಡುತ್ತಾ ಮಾತು ಮಾತಿಗೂ ಜಗಳ ಆಡೋದು ಅರಚೋದು ಯಾತಕ್ಕೆ ಎನ್ನುತ್ತಾ ಕಾಂತಮ್ಮ ಮಗನಿಗೆ ಊಟವನ್ನು ತಟ್ಟೆಯಲ್ಲಿ ಸೀಮೆ ಬದನೆಕಾಯಿ ಸಾಂಬಾರು ಅನ್ನಕ್ಕೆ ಹಾಕಿ ಕಲಸಿಕೊಟ್ಟರು. ಮನೆಯಲ್ಲಿ ಆಚಾರ ವಿಚಾರ ಪೂಜೆ ಇದ್ಯಾವುದನ್ನು ಲೆಕ್ಕಕ್ಕಿಡದ ವೆಂಕಟರಾಮಣ್ಣನನ್ನು ಬದಲಾಯಿಸಲಾಗದೆ ಸೋತಿದ್ದಳು ಕಾಂತಮ್ಮ.
ಕಾಂತಾ, ಏನು ದೀಪ ಆರಿಸಿ ಮಲಗುವುದಕ್ಕೆ ಗೊತ್ತಾಗಿಲ್ವಾ ಎಂದು ಅರಚಿದ ರಾಮಣ್ಣನಿಗೆ, ನಿಮ್ಮ ಮುದ್ದಿನ ಮಗಳು ಟಿವಿನಲ್ಲಿ ಯಾವುದೋ ಚಿತ್ರ ನೋಡ್ತಾ ಇದ್ದಾಳೆ ಎಂದ ಕಾಂತಮ್ಮನ ಮಾತಿಗೆ ಸರಿ ಹಾಗಾದ್ರೆ ಪರವಾಗಿಲ್ಲ ಬಿಡು ಎನ್ನುತ್ತಾ ಸುಮ್ಮನಾದ ರಾಮಣ್ಣ ಅದೇ ಸರಳಾ ಆಗಿದ್ದರೆ ಇಲ್ಲದ್ದು ಮಾತನಾಡಿ ನೋಯಿಸೋದಂತೂ ಖಂಡಿತ ಎಂಬುದು ಗೊತ್ತಿರುವ ವಿಷಯ. ಒಮ್ಮೆ ಸರಳಾ ಟಿವಿ ನೋಡುತ್ತಿದ್ದಾಗ ಸರಸರನೆ ಬಂದು ಟಿವಿ ಆಫ್ ಮಾಡಿ ಗದರಿದ ರಾಮಣ್ಣನೇ
ಏನು ಹೇಳಬೇಕು ತಿಳಿಯದೆ ಕಂಗಾಲಾಗಿದ್ದರು ಅವರ ಹೆಂಡತಿ ಕಾಂತಮ್ಮ. ಹೀಗೆ ಸರಳಾ ಅನ್ನು ಕಡೆಗಣಿಸುತ್ತಿದ್ದ ರಾಮಣ್ಣನನ್ನು ಇನ್ನು ಅವಳ ಮದುವೆ ವಿಷಯದಲ್ಲಿ ಆಸಕ್ತಿ ತೋರುವ ಬಗೆ ಹೇಗೆ ಎಂಬುದೇ ದೊಡ್ಡ ಚಿಂತೆಯಾಗಿತ್ತು ಕಾಂತಮ್ಮನವರಿಗೆ. ಪೇಪರ್ ಅಡ್ವರ್ಟೈಸ್ಮೆಂಟ್ ಮೂಲಕ ಮಾತ್ರ ಹುಡುಗಿ ನೋಡಲು ಗಂಡುಗಳನ್ನು ಕರೆಸುತ್ತಿದ್ದ ರಾಮಣ್ಣನ ಜವಾಬ್ದಾರಿ ಸರಳಾಗೆ ತಡೆದುಕೊಳ್ಳಲಾರದ ಹಿಂಸೆಯಾಗಿತ್ತು. ವಿನಃ ಕಾರಣ ತನ್ನನ್ನು ದ್ವೇಷಿಸುತ್ತಿದ್ದ ತಂದೆಯ ವರ್ತನೆ ಸರಿಪಡಿಸುವ ಬಗೆ ತಿಳಿಯದೆ ಕಂಗಾಲಾಗಿದ್ದಳು ಸರಳಾ. ತನ್ನನ್ನು ನೋಡಲು ಗಂಡು ಬರುತ್ತಿದ್ದಾನೆ ಎಂದರೆ ಸಾಕು ಎಲ್ಲಿಲ್ಲದ ಕೋಪ ಬರುತ್ತಿದ್ದ ಸರಳಾಗೆ ಅದಕ್ಕೆ ಕಾರಣ ಡೈವರ್ಸ್ ಅಂದರೆ ವಿವಾಹ ವಿಚ್ಛೇದನ ಪಡೆದವರು, ವಿಡೋವರ್, ಹೆಂಡತಿ ಸತ್ತು ಹೋದವರು ಅಥವಾ ಮದುವೆಗೆ ಯೋಗ್ಯರಲ್ಲದ ಗಂಡುಗಳೇ ಬರುತ್ತಿದ್ದರಿಂದ ಬಂದವರು ಚೆನ್ನಾಗಿ ತಿಂದು ಹೋಗುತ್ತಿದ್ದರೇ ವಿನಃ ಒಂದೂ ಸರಿಯಿಲ್ಲ ಗಂಡುಗಳು. ಇದರ ಮಧ್ಯೆ ಹಾಡು ಹೇಳಿಸೋ ನಾಟಕ, ಚಿತ್ರಹಿಂಸೆ ಕೊಡುವಂತಹ ಪ್ರಶ್ನೆಗಳಿಗೆ ಸಮಾಧಾನಕರ ಉತ್ತರ ನೀಡುವ ಹೊತ್ತಿಗೆ ಸಾಕು ಸಾಕಾಗುತ್ತಿತ್ತು ಸರಳಾಗೆ. ಮದುವೆಗೆ ಹುಡುಗನನ್ನು ನೋಡುವ ತಂದೆಯವರ ರೀತಿಗೆ ನಗಬೇಕೋ ಅಳಬೇಕೋ ತಿಳಿಯದಾಗಿತ್ತು. ಅಮ್ಮ ಚಿಕ್ಕಮ್ಮ ಬಂದ್ರು ಎಂದು ಒಂದೇ ಉಸಿರಿಗೆ ಒಳಗೆ ಬಂದ ವನಜ ಸಂಭ್ರಮದಿಂದ ಹುರಿದುಂಬಿಸಿದಳು ಸರಳಾಗೆ. ಮನೆ ಕೆಲಸದಲ್ಲಿದ್ದ ಸರಳಾ ಅದು ಅಲ್ಲೇ ಬಿಟ್ಟು ಹೊರಗೋಡಿ ಬಂದಳು. ಮನೆಯ ಒಳಗೆ ಬಂದ ಚಿಕ್ಕಮ್ಮ ಸರಳಾ ಅನ್ನು ರೇಗಿಸುತ್ತಾ, ಏನಮ್ಮಾ ಮದುವೆ ಹೆಣ್ಣು ತುಂಬಾ ಚೆನ್ನಾಗಿ ಆಗಿದ್ದೀಯಾ ಜಂಬ ಅದಕ್ಕೆ ನಾವು ನಿಮ್ಮನ್ನು ಹುಡುಕೊಂಡು ಬರಬೇಕು, ಆದ್ರೆ ನೀವು ಮಾತ್ರ ನಮ್ಮ ಮನೆಗೆ ಬರೋಕೆ ಆಗೋದಿಲ್ವಾ ಎನ್ನುತ್ತಾ ಛೇಡಿಸಿದರು. ಬರೋ ಯಾವ ಗಂಡನ್ನು ಒಪ್ತಾ ಇಲ್ಲ ಎಂಬ ತಂಗಿ ವನಜಾಳ ದೂರಿಗೆ ಚಿಕ್ಕಮ್ಮ ಸಮಾಧಾನವಾಗಿ, ಇರೋದ್ರಲ್ಲಿ ಸ್ವಲ್ಪ ಸುಮಾರಾಗಿರೋ ಗಂಡನ್ನು ಒಪ್ಕೋಬಾರ್ದಾ ಎಂಬ ಪ್ರಶ್ನೆಗೆ ಉತ್ತರಿಸಲು ಆಗದೆ ಒದ್ದಾಡಿದ ಸರಳಾ ಪರಿಸ್ಥಿತಿ ಅರ್ಥ ಮಾಡಿಕೊಂಡ ತಾಯಿ ಕಾಂತಮ್ಮ ಬೇರೇನೋ ನೆಪ ಹೇಳಿ ಚಿಕ್ಕಮ್ಮನನ್ನು ಒಳಗೆ ಕರೆದುಕೊಂಡು ಹೋದಳು. ತುಂಬಾ ದಿನಗಳ ನಂತರ ಬಂದಿದ್ದ ಚಿಕ್ಕಮ್ಮ ಎಲ್ಲರಿಗೂ ಸಂತಸ ಸುದ್ದಿ ತಂದಿದ್ದಳು. ಅವರ ಮಗಳು ಕವಿತಾಗೆ ಮದುವೆ ಆಗುತ್ತಿರುವ ಲಗ್ನಪತ್ರಿಕೆ ಸಮೇತ ಬಂದ ಅವರು ಎಲ್ಲರಿಗೂ ಮದುವೆಗೆ ಮೂರು ದಿನದ ಮುಂಚೆಯೇ ಬರಬೇಕೆಂದು ಬಲವಂತ ಮಾಡಿದರು. ಗಂಡು ಸರ್ಕಾರಿ ನೌಕರನು ಎಂಬ ನೆಮ್ಮದಿಯ ನಿಟ್ಟುಸಿರು ಬಿಡುತ್ತಾ ಹೇಳಿದರು. ಸರಳಾಗೆ ಬರೋ ಗಂಡುಗಳು ಅಂದ್ರೆ ಬಹಳ ವಯಸ್ಸಿನ ಅಂತರದವರು, ಇಲ್ಲದಿದ್ದರೆ ನೋಡಲು ಅಸಹ್ಯವಾಗಿ ಇರೋ ಅಂಥ ಗಂಡುಗಳು ಒಪ್ಪೋದಕ್ಕೆ ಮನಸ್ಸಾದ್ರೂ ಹೇಗೆ ಬರುತ್ತೆ ಅನ್ನೋದೇ ಆಕೆಯ ಪ್ರಶ್ನೆ. ತಂದೆಯವರು ಇರೋದ್ರಲ್ಲಿ ಸುಮಾರಾಗಿರುವ ಗಂಡನ್ನು ತೋರಿಸದೆ ಬೇಕಾಬಿಟ್ಟಿ ಸಿಕ್ಕ ಸಿಕ್ಕ ಗಂಡುಗಳನ್ನು ಸರಳಾಗೆ ತೋರಿಸೋದು ತಾಯಿ ಕಾಂತಮ್ಮನವರಿಗೂ ಗೊತ್ತಿರೋ ವಿಷಯ. ಆದ್ರೆ ಏನೂ ಮಾಡಲಾರರು. ಕೆಲಸ ಬಿಟ್ಟು ಮನೆಯಲ್ಲಿ ಕುಳಿತಿದ್ದಾಳೆ ಎಂಬ ಕೊಂಕು ನುಡಿಯ ಬಗ್ಗೆ ಬೈಗುಳ ತಾಳಲಾರದೆ ಮತ್ತೆ ಪೇಪರ್ನಲ್ಲಿ ಕೆಲಸಕ್ಕಾಗಿ ಬರುವ ವಾಂಟೆಡ್ಗಳನ್ನು ನೋಡೋದಕ್ಕೆ ಶುರು ಮಾಡಿದಳು ಸರಳಾ.
ಈ ಕತೆ ಭಾಗ ನಾಲ್ಕರಲ್ಲಿ ಮುಂದುವರಿಯುತ್ತದೆ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching video.